ಇದ್ದಾನೆ. ಜಾಗ್ರತೆ, ಸ್ಪೀಡ್ ಹೋಗ್ಬೇಡ. ಜೋರ್ ಮಳೆ ಬರ್ತಾ ಉಂಟು ಹೊರಗೆ. ಒಳ್ಳೆ ಒಂದು ಅಲ್ಲಿ ನೋಡಿ ಅಂತ ಒಬ್ಳು ಅಲ್ಲಿ ಹೊರಗೆ ಕೊಡೆ ಹಿಡ್ದು ಅವಳು ಮಳೆಯಲ್ಲಿ ಎಂಜಾಯ್ ಮಾಡ್ತಾ ಇದ್ದಾಳೆ. ಬ್ರಷ್ ಮಾಡುದು ಮಳೆಯಲ್ಲಿ. ಹಾಗೆ ನನ್ನ ಥ್ರೆಡ್, ಇದು ಥ್ರೆಡ್ ಕಲರ್ ನೋಡಿ ಅಂತ ಎಷ್ಟುಂಟು ಅಂತ ಹೇಳಿ. ಇದು ಅಷ್ಟು ಸ್ವಲ್ಪ ಸರಿ ಆಗ್ತದೆ. ಅಂದ್ರೆ ನಮ್ಗೆ ಈ ತರ ಒಂದು ಬಾಕ್ಸ್ ಇಟ್ಕೊಂಡ್ರೆ ಕಲರ್ ಎಲ್ಲ ಕಾಣ್ತದಲ್ಲ.
ಇಲ್ಲಿ ಉಂಟಲ್ಲ ಒಂದು.
ಹಾಗೆ ಇದ್ರಲ್ಲಿ ಇದ್ರೆ ಇದನ್ನೇ ಜಸ್ಟ್ ಮಾಡುವ.
ಇನ್ನೂ ಉಂಟಲ್ಲ ಇಲ್ಲಿ ಸಹ.
ಎಲ್ಲಿ? ಹಾ.
ಇಲ್ಲಿ ಉಂಟು, ಇಲ್ಲಿ ಉಂಟು, ಇಲ್ಲಿ ಉಂಟು, ಇಲ್ಲಿ ಉಂಟು, ಇಲ್ಲಿ ಉಂಟು, ಇಲ್ಲಿ ಉಂಟು.
ನಾನುಂಟಲ್ಲ ಕಲರ್ ಹೇಗೆ ಗೊತ್ತುಂಟಾ ಅಂದ್ರೆ, ಒಂದು ಸ್ಟಿಚ್, ಒಂದು ಬ್ಲೌಸ್ ಆಗ್ಲಿ ಎಂತದೇ ಒಂದು ಸ್ಟಿಚ್ ಮಾಡಿದ ಕೂಡಲೇ ಅದರ ಒಂದು ಕಟ್ಟಿಂಗ್ ಪೀಸ್ ಈ ರೀತಿ ನಾನು ಪಿನ್ ಅಲ್ಲಿ ಸುರ್ಕೊಳ್ತೇನೆ ನೋಡಿ ಅಂತೆ. ಈ ರೀತಿ ನಾನು ಪಿನ್ ಅಲ್ಲಿ ಸುರ್ಕೊಳ್ತೇನೆ. ಅಂದ್ರೆ ಆಲ್ರೆಡಿ ಈ ಕಲರ್ ಎಲ್ಲ ಇದ್ರಲ್ಲಿ ಇರ್ತದೆ, ಆದ್ರೂ ಸಹ ಒಂದು ಪೀಸ್ ಒಂದು ಇದ್ರಲ್ಲಿ ಹಾಕಿ ಕಟ್ ಮಾಡಿ ಇಟ್ಕೊಂಡ್ರೆ ಎಂತ ಬಾವಿಯಲ್ಲಿಯಾ? ಹಾ.
ಅದೌದು ನನ್ನ
ಅದು ಬಾವಿ ನೀರು ಹಾಗೆ ತುಂಬಾ ಕೋಲ್ಡ್ ಇರ್ತದೆ. ಹಾಗೆ ಮತ್ತೆ ಈ ತರ ನಾನು ಒಂದೊಂದು ಪೀಸ್ ಇಟ್ಕೊಳ್ತೇನೆ. ಮತ್ತೆ ಯಾವತ್ತಾದ್ರೂ ಶಾಪಿಗೆಲ್ಲ ಹೋಗುವಾಗ ಮತ್ತೆ ಈ ಒಂದು ಕಲರ್ ತಕೊಳ್ತೇನೆ ನಾನು. ಅಂದ್ರೆ ಆವಾಗ ನಂಗೆ ಈ ಕಲರ್ ಇದ್ರೂ ಸಹ ನಂಗೆ ಅಂದ್ರೆ ಇಲ್ಲ ಅಂತ ಆಗುದಿಲ್ಲ. ನಾವೊಂದು ಸಡನ್ಲಿ ನಾವು ಒಂದು ಸ್ಟಿಚ್ ಮಾಡ್ಲಿಕ್ಕೆ ಹೊರಡುವಾಗ ಇಲ್ಲ ಅಂತ ಆಗುದಿಲ್ಲ. ಹಾಗೆ ಹಾಗೆ ಇದು ನನ್ನ ನಾನು ನಾನು ಕಲರ್ಸ್ ತರೋದೆಲ್ಲ ಹೀಗೆ. ಇದು ಹೀಗೆ ಇದ್ರೊಳಗೆ ಇಟ್ಕೊಳ್ತೇನೆ. ಇನ್ನು ಯಾವಾಗಾದ್ರು ಹೋಗುವಾಗ ತಕೊಳ್ತೇನೆ. ಹಾಗೆ ಚಾ ಮಾಡಿಟ್ಟಿದ್ದೇನೆ, ಅಲ್ಲಿ ಹೋಗುವ ಚಾ ಮಾಡಿಟ್ಟಿದ್ದನ್ನು ಹೋಗಿ ತಕೊಂಡು ಕುಡಿ. ತಿಂಡಿ ಕಡುಬು, ಆಮೇಲೆ ಟೊಮೆಟೊ ಸಾರು ಮಾಡಿದ್ದು, ಚಿಕನ್ ಎಲ್ಲ ಮಾಡ್ಲಿಕ್ಕೆ ಉಂಟು, ಅದು ಮತ್ತೆ ಮಾಡು ಆಯ್ತಾ. ಚಾ ಮಾಡಿಟ್ಟಿದ್ದೇನೆ.
ಈಗ ನಂಗೆ ಉದಾಸೀನ ಸಹ ಆಗ್ತದೆ. ಎಂತ ಗೊತ್ತುಂಟಾ? ಮಳೆ ಬರ್ತದಲ್ಲ, ಸುಮ್ಮನೆ ಮಲ್ಕೊಳ್ಳುವಳೆ ಆಗ್ತದೆ. ಆದ್ರೂ ಉಪಾಯ ಇಲ್ಲ. ಯಾಕೆ ಗೊತ್ತುಂಟಾ? ಇದು ನೋಡಿ, ಈ ಮ್ಯಾಗ್ನೆಟ್ ನಾನು ಆಮೇಲೆ ಇಲ್ಲಿ ಹೀಗೆ ಇಟ್ಕೊಳ್ತೇನೆ. ಅಲ್ಲಿ ಬೇರೆ ಎಂತೆಲ್ಲ ಉಂಟು, ನನ್ನ ವಾಚ್, ಬಳೆ ಅದೆಲ್ಲ. ಅರ್ಜೆಂಟ್ ಅರ್ಜೆಂಟ್ ಹೊರಡಿ ಹೋಗುವಾಗ ಉಂಟಲ್ಲ, ನಾನು ಹೀಗೆ ಹೀಗೆ ಇದನ್ನೆಲ್ಲ ತೆಗೆದು ಹೀಗೆ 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 ಇಲ್ಲೆಲ್ಲ ಸುರಿದಿಟ್ಟುಕೊಳ್ಳೋದು. ಈಗ ಇದು ಹೀಗೆ ಹೀಗೆ ಎಲ್ಲ ಇಟ್ಕೊಳ್ಳೋದು ಹಾಗೆ. ಆಮೇಲೆ ಇದು ಮೆಷರ್ಮೆಂಟ್ ಟ್ಯಾಪ್ ಇಲ್ಲಿಡ್ತೇನೆ. ಇದನ್ನ ತೆಗೆದು ಇಲ್ಲಿಡ್ತೇನೆ.
ನಿಮ್ಮ ಈ ಹೊಲೆ ಟೇಬಲ್ಗಿಂತ ನನ್ನ ಟೇಬಲ್ ಎಷ್ಟಿಗೂ ಆಗತ್ತೆ.
ಎಂತ ನಿನ್ನ ಟೇಬಲ್ ಇದೆ? ನಿನ್ನ ಟೇಬಲ್.
ಕ್ಲೀನ್ ಕ್ಲೀನ್ ನೋಡಿ, ಕ್ಲೀನ್. ನನ್ನ ಟೇಬಲ್ ನೋಡಿ.
ಅದಾವ ಈ ವರ್ಷ ಅವನು ಹೊಲಿಯೋ ಟೇಬಲ್, ಸ್ಟಡಿ ಟೇಬಲ್ ಹಾಗೆ ಮಾಡಿಟ್ಟಿದವ. ಕಳೆದ ವರ್ಷ ಎಲ್ಲ ಹೇಗೆಲ್ಲ ಬಿದ್ದಿತ್ತು.
ಭಂಡಾರ, ಗ್ಲೂಗನ್, ಬುಕ್ಸ್.
ಅಲ್ಲ, ಲಾಸ್ಟ್ ಅಲ್ಲಿ ಇರ್ಬೇಕು ನೀಟ್.
ಗ್ಲೂ ಸ್ಟಿಕ್ಸ್ ಮತ್ತೆ ಇದೆಲ್ಲ ಸಣ್ಣ ಸಣ್ಣ ಸಾಮಾನು, ಕಾರು, ಕ್ರಾಫ್ಟ್ಸ್ ಇದೆಲ್ಲ ಇರ್ತಲ್ಲ, ಬುಕ್ಸ್, ಪಿಗಿ ಬ್ಯಾಂಕ್ ಅಂತ ಎಲ್ಲ ಸಣ್ಣ ಸಣ್ಣದು. ನನ್ನ ಅಮ್ಮನ್ ನೋಡಿ, ಅಮ್ಮಂದು ಬೇಡ್ದಿ ಸಾಮಾನು ಫುಲ್.
ಓ, ಈಗ ಅಮ್ಮನಿಗೆ ಡೌನ್ ಮಾಡಿ ಮಾತಾಡ್ತೀಯಲ್ಲ. ಆಯ್ತು, ಒಳ್ಳೇದಾಗ್ಲಿ, ಒಳ್ಳೇದ್ರಲ್ಲಿ ಇದ್ರೆ ಸಾಕು. ನಾನೀಗ ಬಾಬಿನ್ ಕೈಸಿಗೆ ಹೇಳಿ ಹೀಗೆ ರನ್ ಮಾಡುದು. ಇದು ಹಿಡಿಬೇಕು ಅಂತೆಲ್ಲ ಇಲ್ಲ, ಇದು ಹೀಗೆ ಇಟ್ಟರೆ ನಾನು ಆಕ್ಸಿಲೇಟರ್ ಕೊಡ್ತೇನೆ, ರನ್ ಆಗ್ತಾ ಉಂಟು ಈಗ. ಹಾಗೆ ನಾನು ಇವತ್ತು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೇನೆ ಕೆಲಸ ಎಲ್ಲ. ಇನ್ನು ಮತ್ತೆ ಚಿಕನ್ ತಂದಿಟ್ಟಿದೆ, ಅದು ಕ್ಲೀನಿಂಗ್ ಆಗ್ಬೇಕು, ಅದು ಪದಾರ್ಥ ಆಗ್ಬೇಕು. ಆಮೇಲೆ ಟೊಮೆಟೊ ಸಾರು ಮಾಡಿಟ್ಟಿದ್ದೇನೆ. ಮತ್ತೆ ಒಣಗಿ ಮೀನೇನಾದ್ರೂ ಫ್ರೈ ಮಾಡ್ಬೇಕು ಮಧ್ಯಾಹ್ನಕ್ಕೆ. ಚಿಕನ್ ರಾತ್ರಿಗೆ ಸಾಕು, ಫ್ರಿಜ್ ಅಲ್ಲಿ ಇಟ್ಟಿದ್ದೇನೆ. ಆಮೇಲೆ ಎಂತ, ಹಾಗೆ ಇವತ್ತಿನ ಈಗ ಇಷ್ಟು. ಇನ್ನು ಈ ಒಂದು ಬ್ಲೌಸ್ ಫುಲ್ ಇದಾಗ್ಬೇಕಂದ್ರೆ ಸ್ಟಿಚಿಂಗ್ ಆಗ್ಬೇಕು. ಇದು ನಾನು ಮೆಷರ್ಮೆಂಟ್ ಎಲ್ಲ ಬುಕ್ ಅಲ್ಲಿ ಬರ್ದಿಟ್ಟಿದ್ದೇನೆ, ಬುಕ್ ನೋಡಿ. ಇದೊಂದು ಸ್ಟಿಚಿಂಗ್ ಇದು ಈಗ ನೋಡಿ, ಇದು ಮುಗ್ದಿದೆ. ಆಮೇಲೆ ಇದೀಗ ಪುನಃ ಹಾಕಬೇಕು.
ಹಾ, ಇದೀಗ ಹಾಕ್ತಾ ಇದ್ದೇನೆ. ಸರಿ ಕಾಣುದು ಸಹ ಇಲ್ಲ ಅಂತ ನನ್ಗೀಗ ಸ್ವಲ್ಪ ಕಾಣುದೆಲ್ಲ ಸ್ವಲ್ಪ ಕಡಿಮೆ ಆಗಿದೆ.
ಕನ್ನಡಕ ಉಂಟಲ್ಲ?
ಕನ್ನಡಕ ಉಂಟು, ಕನ್ನಡಕ ನಂಗೆ ಇಡ್ಲಿಕ್ಕೆ ಉದಾಸೀನ ಆಗ್ತದೆ ಈಗ.
ಮಾಡ್ಕೊಳ್ಳಿ.
ನಂಗೆ ಎಂತ ನನ್ನ ಪವರ್ ಕನ್ನಡಕ, ಅದು ಪವರ್ ಹಾಗೆ ಪವರ್ ಇಲ್ಲ. ಅದು ನಿಂಗೆ ಎಂತದಕ್ಕೆ ಸ್ಟೈಲ್ ಈಗ? ನಿಂಗೆ ಯಾವ್ದೆಲ್ಲ ಬೇಕಾಗಿದ್ದು ಕನ್ನಡಕ? ಬೇರೆ ಬೇಡ ನಿಂಗೆ.
ಫುಲ್ ಬಳ್ಳ ಬೊಕ್ಕ.
ಅಯ್ಯೋ, ಎಂತ ಮಳೆ ಅಲ್ಲ ಇವತ್ತು, ಫುಲ್ ನೀರ್ ಬಂದಿದೆ. ಎಂತ ಮಗಳು, ಮಗಳು?
ಅಕ್ಕನ ಅಮ್ಮನಿಗೆ ಕರ್ದಿದ್ಯಾ? ಇಲ್ಲಂತೆ, ಕರೀಲಂತೆ.
ನಿಂಗೆ ಅಮ್ಮ ಕರ್ದು ಕೇಳಲಿಲ್ಲ ಅವಳು.
ಅವು ಕರೀಲಂತೆ.
ಕೇಳಿ. ನಾನ್ ಮತ್ತೆ ಅಕ್ಕ ಮತ್ತೆ ರೀಲ್ಸ್ ಮಾಡ್ತೇವೆ, ನೀನ್ ವಿಡಿಯೋ ತೆಗಿಬೇಕಾಯ್ತಾ?
ಕೈ ಇಡ್ಬೇಕಲ್ಲ.
ಅಯ್ಯೋದೆಲ್ಲ ಬೇಡ, ಈಗ ಜಸ್ಟ್ ಈಗ ನೋಡಿ ಅಂತ ರನ್ ಆಗ್ತಾ ಉಂಟು.
ಹಾ.
ಈ ಒಂದು ಮಿಷನ್ ಉಂಟಲ್ಲ, ಒಳ್ಳೇದುಂಟು. ಕೆಲವರು ನನ್ನ ಹತ್ರ ಕೇಳಿದ್ದಾರೆ, ನಿಮ್ಮ ಈ ಸ್ಟಿಚಿಂಗ್ ಮಿಷನ್ ಒಳ್ಳೇದುಂಟಾ ಹೇಳಿ. ನಾನಂದ್ರೆ ಇದೊಂದು ತೆಗ್ದು ಸಾಧಾರಣ ಒಂದು 6-7 ವರ್ಷ ಆಯ್ತು. ಯಾಕೆಂದ್ರೆ ಮೊದಲು ನಂದು ಹೈ ಸ್ಪೀಡ್ ಮಿಷನ್ ಈಗ, ಆದ್ರೆ ಇದು ಎಲೆಕ್ಟ್ರಿಕ್ ಮಿಷನ್. ಇದು ಒಳ್ಳೇದುಂಟು ಮಾತ್ರ, ಅದು ಮೆಟ್ಟದು ಬೇಡ, ಮತ್ತೆ ಎಕ್ಸರ್ಟ್ ಕೊಟ್ರಾಯ್ತು ಮಾತ್ರ. ಒಳ್ಳೇದುಂಟು ಆಯ್ತಾ. ನನ್ಗೆ ಇಷ್ಟ ತನಕ ಯಾವ ಕಂಪ್ಲೇಂಟ್ ಸಹ ಬರ್ಲಿಲ್ಲ, ತುಂಬಾ ಒಳ್ಳೇದುಂಟು. ಇದಕ್ಕೆ ನಾನು ರೇಟ್ ಆವಾಗ 32,000 ಕೊಟ್ಟಿದ್ದೇನೆ. ಈಗ ರೇಟ್ ಜಾಸ್ತಿ ಇರ್ಬೋದಾ ಏನೋ ಗೊತ್ತಿಲ್ಲ ನನ್ಗೆ. ಇದು ಬ್ರೂಸಿ, ಇದು ನೋಡಿ ಅಂತೆ. ಮಾತ್ರ ಒಳ್ಳೇದುಂಟು, ಅಂದ್ರೆ ತುಂಬಾ ಒಳ್ಳೇದುಂಟು, ಏನು ಹೇಳುವಾಗಿಲ್ಲ. ಸ್ಟಿಚಿಂಗ್ ಎಲ್ಲ ಪರ್ಫೆಕ್ಟ್. ನನ್ಗೆ ಇಷ್ಟು ತನಕ ಇದ್ರಲ್ಲಿ ಯಾವ ಒಂದು ಕಂಪ್ಲೇಂಟ್ ಸಹ ಬರಲ್ಲ. ಬೇಗ ಸ್ಟಿಚ್ ಸಹ ಆಗ್ತದೆ, ಅಂದ್ರೆ ಕಾಲಲ್ಲಿ ಮೆಟ್ಟಬೇಕಾಗಿಲ್ಲ ಅಲ್ಲ, ಹಾಗೆ.
ಟಕ್ಕನಲ್ಲ ಅಜ್ಜಿಯ.
ಅಂದ್ರೆ ಜೂಕಿಯಲ್ಲಿ, ಜೂಕಿ ಅಲ್ಲ, ಜೂಕಿ ಮಿಷನ್ ಅಲ್ಲಿ ಇದು ಬ್ರೂಸಿ ಅಂತ. ಈಗ ಇದು ಬರ್ತದ ಅಂತ ಸಹ ಗೊತ್ತಿಲ್ಲ ನನ್ಗೆ.
ಆ, ಬರ್ತದೆ ಬರ್ತದೆ.
ಬರ್ತದಾ?
ಇದಕ್ಕಿಂತ ಹೈಪರ್ ಬರ್ತದೆ ಈಗ.
ಇರ್ಬೋದು. ಆದ್ರೆ ನಂಗಂತೂ ಒಳ್ಳೇದುಂಟು.
ಇದು ನೂಲು ಸಹ ಹಾಕ್ಲಿಕ್ಕೆ ಹಾಗೇನು ಕಷ್ಟ ಏನಿಲ್ಲ. ನೂಲು ಹಾಕುದು ತೋರ್ಸಂತ ಒಮ್ಮೆ. ನಾನು ತೆಗೆದು ತೋರಿಸ್ತೇನೆ. ಗಳಿ ಈ ಎರಡು ಹಾಲ್ ಉಂಟು ನೋಡಿ ಅಂತೆ. ನಾನೀಗ ಸ್ವಲ್ಪ ನೂಲು ಹಾಕಿ ಇಟ್ಟಿದ್ದೇನೆ.
ಈ ಎರಡು ಹೋಲಲ್ಲ.
ಇದು ಹಾಗೆಲ್ಲ ನಾನು ತೋರಿಸ್ತೇನೆ, ನಾನು ತೋರಿಸ್ತೇನೆ. ನಿನ್ನ ಕಡೆ ಕೈ ಹಾಕ್ಬೇಡ. ಈಗ ಇಲ್ಲಿಂದ ಹಾಕಿ ಫಸ್ಟ್, ಆಮೇಲೆ ಇದು ಹೀಗೆ ತೆಗೆದು, ಆಮೇಲೆ ಇಲ್ಲಿಂದ ಹಾಕಿ, ಆಮೇಲೆ ಈಗ ಇಲ್ಲೊಂದು ಹಾಲ್ ಉಂಟು, ಇದಕ್ಕೆ ಹಾಕಿ, ಆಮೇಲೆ ಇದಕ್ಕೆ ಹಾಕಿ, ಆಮೇಲೆ ಹೀಗೆ ತಂದು ಇದಕ್ಕೆ ಹೀಗೆ ಹಾಕಿ, ಆಮೇಲೆ ಈ ಸರಿಗೆಗೆ ಹಾಕಿ, ಆಮೇಲೆ ಇಲ್ಲಿಂದ ಹೀಗೊಂದು ಜಸ್ಟ್ ಒಂದು ಎಳಿದ್ರಾಯ್ತು, ಪ್ರೆಸ್ ಅಲ್ಲ, ಎಳೆದ್ರಾಯ್ತು. ಆಮೇಲೆ ಇಲ್ಲಿಂದ ಈ ಹಾಲಿಗೆ ಹಾಕಿ.
ನಾರ್ಮಲ್ ಹಾಕುದು.
ನಾವು ನಮ್ಮ ಹಳೇ ಮತ್ತೆ ಸ್ಟಿಚಿಂಗ್ ಮಿಷಿನ್ ಹಾಕಿದ ಹಾಗೆ ಹೀಗೆ ಹಾಕಿ, ಇಲ್ಲಿಂದ ಎಳೆದು, ಇದು ಸಹ ಹಾಗೆ ನೂಲೊಮ್ಮೆ ಜಸ್ಟ್ ಈ ಸೈಡ್ ಒಳಭಾಗದಲ್ಲಿ ಹೀಗೆ ಎಳೆದು, ಎರಡು ಸೈಡಿಗೆ ಸಹ ಎಳೆದು, ಆಮೇಲೆ ನೋಡಿ ಹೀಗೆ ಹಾಕಿ. ಇನ್ನು ಹೀಗೆ ಸೂಜಿಗೆ ಕಾಣದೆ ನಂಗೆ ಈಗ ಈ ಸೂಜಿ ಎಲ್ಲ ಕಾಣ್ತದೆ ನನ್ಗೆ. ಅಂದ್ರೆ ಇದಕ್ಕೆ 5 LED bulb ಉಂಟು ಆಯ್ತಾ? 5 LED bulb ನಿಮ್ಗೆ ಕಾಣುದಿಲ್ಲ ಅದು. 5 LED bulb ಉಂಟು ನೋಡಿ ಅಂತ. ಇದು ಲೈಟ್ ಆಫ್ ಆಫ್ ಆನ್ ಮಾಡ್ಲಿಕ್ಕೆ ಆಗ್ತದೆ. ಈಗ 5 LED bulb ಉಂಟು. ಮತ್ತೆ ನನ್ಗೆ ಇದು ಹೀಗೆ ಹಾಕ್ಲಿಕ್ಕೆ ಆಗ್ತದೆ ನೋಡಿ ಅಂತೆ. ನೋಡಿ, ನಾನು ಹೀಗೆ ಹೀಗೆ ಹಾಕಿದೆ. ಆದ್ರೂ ಇನ್ನೊಂದು ಮೆಥಡ್ ಉಂಟು, ಅದು ನಾನು ತೋರಿಸ್ತೇನೆ ನಿಮ್ಗೆ. ಸೂಜಿ ನೂಲು ಹಾಕುದು ನೋಡಿ ಅಂತೆ. ಇದು ಕಾಣ್ತದಾ?
ಕಾಣ್ತದೆ.
ಇದಕ್ಕೆ ಅಷ್ಟೇ ಕಂಬಿ, ಸಣ್ಣ ಒಂದು ಕಂಬಿ ಉಂಟು ಇದಕ್ಕೆ ನೋಡಿ. ಇದಕ್ಕೊಂದು 5 ರೂಪಾಯಿ ಇರುದು, ಇದಕ್ಕೊಂದು 5 ರೂಪಾಯಿ ಇರುದು. ಇದು ನಮ್ಮ ನೂಲು ಸೂಜಿ ಆ ತರ ಎಲ್ಲ ಸೇಲ್ ಮಾಡುವಂತ ಶಾಪ್ ಅಲ್ಲಿ ಸಿಗ್ತದೆ ನೋಡಿ ಅಂತೆ.
ಇಲ್ಲಿ ಕಂಬಿ ಉಂಟು.
ಆಮೇಲೆ ಇದು ಹೇಗೆ ಗೊತ್ತುಂಟ, ಸೂಜಿಯ ಹಾಲಿಗೆ ಇದು ಹಾಕುದು. ಇದು ಹಾಕಿ ನೋಡಿ, ಇದ್ರೊಳಗೆ ಹೀಗೆ ಹಾಕಿ, ಈ ನೂಲನ್ನು ಹಾಕಿ ಇದು ಹೀಗೆ ಎಳೆದ್ರೆ ಆಯ್ತು, ಈಸಿಯಲ್ಲಿ ಬರ್ತದೆ. ಆಮೇಲೆ ಇದಕ್ಕೊಂದು ಈ ತರ ಒಂದು ಸ್ವಿಚ್ ಉಂಟು, ರೆಡ್ ಕಲರ್. ಅದು ಅದಂದ್ರೆ ಅದು ಇದು ಇದು ಯಾಕಂದ್ರೆ ನಾವು ಇದು ಫಸ್ಟ್ ರನ್ ಮಾಡ್ಬೇಕು. ರನ್ ಸ್ವಲ್ಪ ಹೀಗೆ ಮಾಡುವಾಗ ಹೇಳಿ ನೂಲು ಮೇಲೆ ಬರ್ತದೆ.
ಕರೆಕ್ಟ್.
ಕರೆಕ್ಟ್ ಬರ್ತದೆ ನೋಡಿದ್ರ. ಇದುಗಳೇ ಇದು ಇದು ಯಾಕಂದ್ರೆ ಸೂಜಿ ಇದು ಪ್ರೆಸ್ ಮಾಡುದು, ಸೂಜಿ ಮೇಲೆ ಬರ್ಲಿಕ್ಕೆ ಆಮೇಲೆ ಕೆಳಗೆ ಮಾಡ್ಲಿಕ್ಕೆ. ಫಸ್ಟ್ ಒಂದು ರನ್ ಮಾಡಿದ ನಂತರ ಮೇಲೆ ಕೆಳಗೆ ಬರ್ತದೆ. ಆಯ್ತು, ಇಷ್ಟೇ. ಈಗ ಸೂಜಿ ನೂಲು ಹಾಕುವ ರೀತಿ ಇಷ್ಟೇ.
ನಾನು ಆಯ್ತು ನೋಡಿ, ನೀನು ಡೈಲಿ ಅದೇ ಮಾಡೋಣ ನಿಮ್ಮ ಕಂಡಿ ಕೂಡ.
ನಾಳೆ ರಜೆ, ಕೋಳಿ ಬಜಿ.
ಈಗ ನೋಡಿ ಅಷ್ಟಪ್ಪ.
ಅಷ್ಟು ಖಾಲಿ ಮಾಡೋದಪ್ಪ. ಬೆಳಗ್ಗೆ ಎದ್ದು ಕೂಡ ಫೋನ್, ಬೆಳಗ್ಗೆ ಎದ್ದು ಕೂಡ.
ಇಲ್ಲಿ ನೋಡಿ ಅಮ್ಮ, ಮುಂದೆ ನಾನು ನೋಡಿದ್ದು ಈಗ ನೋಡಿ.
ಅಮ್ಮ ಮಾಡೋ ಚಾಯಕ್ಕೆ ಸಿಹಿ ಇಲ್ಲ, ಸಕ್ಕರೆ ಇಲ್ಲ, ಚಪ್ಪೆ ಚಪ್ಪೆ ಚಾಯ.
ಸಕ್ಕರೆ ಸಕ್ಕರೆ ಜಾಸ್ತಿ ತಿನ್ನಬಾರ್ದು.
ಸರಿ, ಸಕ್ಕರೆ ಕೊಡು.
ನಾನು 4 ಗ್ಲಾಸ್ ನೀರಿಗೆ 2 ಸ್ಪೂನ್ ಸಕ್ಕರೆ ಹಾಕೋದು, ಜಾಸ್ತಿ ಹಾಕುದಿಲ್ಲ. ಯಾಕಂದ್ರೆ ಅಷ್ಟು ಸಾಕು. ಒಮ್ಮೆ ಆ ಒಂದು ಕೈ ಕೈ ಒಂದು ಹೋದ್ರೆ ಸಾಕು ಅಷ್ಟೇ.
ಚಾಯಕ್ಕೆ ಸಕ್ಕರೆ ಇಲ್ಲ.
ಈಗ ಜಾಸ್ತಿ ಸಕ್ಕರೆ ತಿನ್ಲೇಬಾರ್ದು.
ಒಳ್ಳೆ ಸ್ವಲ್ಪ ಕುಡಿಯೋ ಸರಿ ಕುಡಿಬೇಕು ಚಾಯ.
ಎಂತದ ಬೇಡ ನಮಗೆ, ಸಾಕು. ಇದು ಬಿಸ್ಕೆಟ್ ಮತ್ತೆಂತ?
ಫ್ಯಾಬ್ರಿಕ್.
ಮೆಣಸು ಇದೆಂತ ಪೇಸ್ಟ್.
ಉಪ್ಪಿನಕಾಯಿ. ಸೆನ್ಸೋಡೈನ್.
ಹಾಲು.
ಹಾಲು ನೋಡಿ, ಹಾಲಿ ನೋಡಿ, ಇದೇ ಹಾಲಿ ಆಗುತ್ತೆ ತೆಗಿಬೇಕು ಅಂತ.
ನಮ್ಗೆ ಒಳ್ಳೆ ಊರ ಹಾಲು ಬರ್ತಾ ಉಂಟು, ಈಗ ಸಿಗ್ತಾ ಇಲ್ಲ. ಹಾಗೆ ಈಗ ನಾವು ಈಗ ಮಿಲ್ಮಕ್ಕೆ ಹೋಗಿದ್ದೇವೆ.
Government stay safe online.
ಊಟ ಹಾಕ್ಲಿಕ್ಕೆ ಉಂಟು, ರೋಪ್ ಕ್ಲೈಂಬಿಂಗ್ ಮತ್ತೆ ಮೌಂಟೇನ್ ಹಾಲ್. ಮೌಂಟೇನ್ ಹಾಲಿಗೆ ಉಂಟಪ್ಪ.
ಹಾಲಿಗ ದೇವರೇ.
ಅದೇ.
ಬಳ್ಳಿ ಬಳ್ಳಿ ಕಟ್ಟಿ. ಗೌರ್ಮೆಂಟ್ ಜಾಬಿಗೆ
1, 2, 3, 4. ಅಪ್ಪನ ಭಾಷೆ.
ಎಂತ ಮಾಡೋದು?
ನೀರಿನ ಮಳೆ.
ಆ? ಹೋಗ.
ಮಳೆ ತುಂಬ ಹೆಸರುಂಟು. ಅರ್ಥ ಮಳೆ, ದೇವರ ಮಳೆ, ದುಷ್ಟ ಮಳೆ, ಶಾಪ ಮಳೆ, ದೋಷ ಮಳೆ, ಕುಟುಂಬ ಮಳೆ, ನಿನ್ನ ಕುಟುಂಬ.